ಬೆಳಗ್ಗೆಗೆ ಏನು BREAKFAST ಮಾಡೋದು, ಸಂಜೆಗೆ ಏನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನ ತಪ್ಪದಿರ ನೋಡಿ, ನಿಮಗೆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬೇಸಿಗೆಗೆ ತಂಪಾಗಿರುವಂಥ ಹೆಸರು ಕಾಳು ತೊಗೊಂಡು ಬಂದಿದ್ದೀನಿ. ಆರೋಗ್ಯಕ್ಕೂ ಒಳ್ಳೆಯದು, ಬೇಸಿಗೆಗೂ ಒಳ್ಳೆಯದು. ಈ ಹೆಸರು ಕಾಳನ್ನು ನಾನು ಒಂದು ಟೂ ತ್ರೀ ಅವರ್ಸ್ ನೆನೆಸಿದ್ದೀನಿ. ನೀವು ಬೇಕಾದ್ರೆ ಮೊಳಕೆ ಕಟ್ ಕೂಡ ಮಾಡ್ಬೋದು. ನಾನು ಇದೊಂದು ಒಂದು ಕಪ್ ತೊಗೊಂಡಿದ್ದೀನಿ, ಅದು ನೆಂದದ್ದು ಜಾಸ್ತಿ ಆಗಿದೆ. ಅದನ್ನೀಗ ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬ್ರೇಕ್ಫಾಸ್ಟ್ಗಿದು ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಕಲ್ದಿದ್ರೆ ಈವ್ನಿಂಗ್ಗೆ ಸ್ನ್ಯಾಕ್ಸ್ ಟೈಮ್ಗೂ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ನಿಮಗೆ ತುಂಬ ಖಾರ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು. ಇದು ಖಾರ ಕಡಿಮೆ ಇದೆ, ಅದಕ್ಕೆ ಇಷ್ಟ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಕಪ್ಪು ಮೊಸರು, ನೀರು ಹಾಕಬಾರ್ದು, ಚೂರು ನಾನು ನೀರು ಹಾಕಿಲ್ಲ, ಮೊಸರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಮಾತ್ರ ಸ್ವಲ್ಪ ನೀರು ಹಾಕಬೇಕು, ಇದರಲ್ಲೇ ಸರಿಯಾಗತ್ತೆ. ಈಗ ಇದು ರುಬ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ತೊಗೊಳ್ಳೋಣ. ಬೌಲಿಗೆ ತೊಗೊಂಡಿದ್ದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಬೇಡ, ಚೂರೇ ನೀರು ಹಾಕಿ ಗಲ್ಗಡ್ಸಿ ಹಾಕ್ತೀನಿ, ಸ್ವಲ್ಪನೇ, ಚೂರಷ್ಟೇ, ಜಾಸ್ತಿ ಬೇಡ. ಈಗ ಇದಕ್ಕೆ ಮೂರು ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಇದ್ದೀನಿ. ಒಂದು ರವೆ, ಇದು ಬಾಂಬೆ ರವೆ ಒಂದು ಸ್ಪೂ ಒಂದು ಕಪ್ ಹಾಕ್ತಾಯಿದ್ದೇನೆ. ಮತ್ತು ಕ್ಯಾಬೇಜು ಒಂದು ಕಪ್ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಾದ್ರೂ ಹಾಕ್ಕೋಬೋದು ನೀವು, ಬೇರೆ ತರಕಾರಿ ಕೂಡ ಹಾಕ್ಬೋದು, ಕ್ಯಾಪ್ಸಿಕಮ್ಮು ಹಾಕ್ಬೋದು, ಕ್ಯಾರೆಟ್ ಒಂದು ಕಪ್, ಬೇರೆ ತರಕಾರಿ ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಕಲಸಿದ ಮೇಲೆ ಸ್ವಲ್ಪ ಈನೋ ಹಾಕಬೇಕು. ಈಗ ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಸ್ವಲ್ಪ ಈನೋ ಹಾಕಬೇಕು. ಒಂದು ಹತ್ತು ನಿಮಿಷ ಕಲಸಿ ಇಟ್ಬಿಡಬೇಕು. ನೋಡಿ, ಇದಕ್ಕೆ ಖಾರ ಕೂಡ ಹಾಕ್ಬಿಟ್ಟಿದ್ದೀವಿ. ಬಾಯಿ ಬಾಯಿಗೆ ಸಿಗೋದಿಲ್ಲ, ರುಬ್ಬಿರೋದ್ರಿಂದ ಎಲ್ಲ ಕಡೆಗೂ ಹಬ್ಕೊಳ್ಳುತ್ತೆ. ಇದು ರವೆ ಹಾಕಿರೋದ್ರಿಂದ ಇನ್ನೂ ಕೂಡ ಟೈಟ್ ಆಗುತ್ತೆ, ಗಟ್ಟಿ ಆಗುತ್ತೆ. ಸೊ ಈ ಹದ ಹೀಗೆ ಇಟ್ಬಿಡೋಣ. ಮತ್ತೆ ಬೇಕಿದ್ದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಚೂರು ಈನೋ ಹಾಕ್ತಾಯಿದ್ದೀನಿ, ಇನ್ಸ್ಟೆಂಟಾಗಿ ಮಾಡೋದಲ್ಲ, ಸೊ ಸ್ವಲ್ಪ ಈನೋ ಹಾಕ್ತೀನಿ. ಆ ಈನೋದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದರೆ ಆಯಿತು, ಚೂರು ನೋಡಿ ಅಷ್ಟೇ. ಈಗ ಕಲಸಿ ಇಟ್ಬಿಡೋಣ. ಈನೋ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಈಗ ಮುಚ್ಚಿಟ್ಬಿಡೋಣ. ನೋಡಿ, ಈಗ ಟೆನ್ ಮಿನಿಟ್ಸ್ ಆಗಿದೆ, ತೆಗಿಯೋಣ. ಈಗ ನೋಡಿ, ಕರೆಕ್ಟಾಗಿದೆ, ಹದ ಸರಿಯಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಬೇಕು.
ಬೌಲ್ಗೆ ಹಾಕ್ಕೊಳ್ಳೋಣ ಹೀಗೆ. ಅದಕ್ಕೆ ಬೌಲ್ಗೆ ಹಾಕೋಕ್ಕೆ ಮೊದಲು ನೋಡಿ ಇಲ್ಲಿ ತುಪ್ಪ ಸೋರಿದ್ದೀನಿ. ಸ್ವಲ್ಪ ತುಪ್ಪ ಸೋರ್ಕೊಳ್ಬೇಕು. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಸೋರ್ಕೊಳ್ಬೋದು. ತುಪ್ಪ ಚೆನ್ನಾಗಿರುತ್ತೆ, ಸೋರ್ಕೊಳ್ಬೇಕು. ತುಪ್ಪ ಹಾಕಿದರೆ ಘಮ್ ಅಂತ ಚೆನ್ನಾಗಿರುತ್ತೆ. ಈಗ ಇದೆಲ್ಲವನ್ನು ಈ ಬೌಲ್ಗೆ ಹಾಕ್ಬಿಡ್ತೇನೆ. ನೋಡಿ, ಬೇಸಿಗೆಗೆ ತುಂಬ ಚೆನ್ನಾಗಿರುತ್ತೆ ಇದು. ಹೀಗೆಲ್ಲ ಸಮ ಮಾಡಿಬಿಡ್ಬೇಕು, ಹೀಗೆ ಒಂದು ಈಕ್ವಲ್ಲಾಗೆ ಸಮ ಮಾಡಬೇಕು ಹೀಗೆ. ನೋಡಿ ಆಯ್ತು. ಈಗ ಈಗ ಇದೊಂದು ಅಲಂಕಾರಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ ಬೇಕಿದ್ರೆ ಹಾಕಿ, ಬೇಡ ಅಂದರೆ ಪರವಾಗಿಲ್ಲ, ಅಲಂಕಾರಕ್ಕೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹೀಗೆ ಈಗ ಇದನ್ನು ನಾವು ಕುಕ್ಕರಲ್ಲಾದರೂ ಮಾಡ್ಬೋದು, ಇಲ್ಲ ಒಂದು ಬೌಲ್ ಇಟ್ಟಾದರೂ ಆವಿಯಲ್ಲಿ ಬೇಯಿಸ್ಬೋದು, ಇಲ್ಲ ಇಡ್ಲಿ ಕುಕ್ಕರಲ್ಲಾದರೂ ಮಾಡ್ಬೋದು. ನೋಡಿ, ನಾನು ಕುಕ್ಕರ್ ಇಟ್ಟು ಅದರೊಳಗಡೆ ಪ್ಲೇಟ್ ಇಟ್ಟು ನೀರು ಹಾಕಿದ್ದೀನಿ. ಅದರಲ್ಲಿ ಈಗ ಈ ಹಿಟ್ಟನ್ನು ಇಡ್ತೀನಿ. ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಂದು ಲೋಟ ಹಾಕಬೇಕು. ವಿಸಿಲ್ ಹಾಕಬಾರ್ದು, ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ವಿಸಿಲ್ ಹಾಕಬಾರ್ದು. ನಾವು ಇಡ್ಲಿ ಹೇಗೆ ಬೇಯಿಸ್ತೀವಿ ಹಾಗೇನೆ ಇಡ್ಲಿ ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಬೋದು. ಹೀಗೆ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಲೋಟ ಹಾಕಬೇಕು ಹೀಗೆ. ಇದೊಂದು ಹತ್ತು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಬೇಕು. ಬೆಂದ ಮೇಲೆ ನೋಡೋಣ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ಓಪನ್ ಮಾಡಬಾರ್ದು, ಒಂದು ಟೆನ್ ಮಿನಿಟ್ಸು ಆರಕ್ಕೆ ಬಿಡಬೇಕು. ಬಿಟ್ಟ ಮೇಲೆ ಓಪನ್ ಮಾಡಬೇಕು. ನೋಡಿ, ಈಗ ಟೆನ್ ಮಿನಿಟ್ಸ್ ಆಗಿದೆ. ಓಪನ್ ಮಾಡೋಣ. ನೋಡಿ, ಚೆನ್ನಾಗಾಗಿದೆ. ಈಗ ಇದನ್ನು ಇಳಿಸ್ಕೊಂಡು ಆರಬೇಕು. ಆರಿದ್ಮೇಲೆ ನಾವು ಅದನ್ನು ತೆಗಿಬೇಕು. ನೋಡಿ, ಈಗ ಆರಿದೆ. ಈಗ ಚಾಕು ತಗೊಂಡು ಅಥವಾ ಸ್ಪೂನು ಏನಾರು ತೊಗೊಂಡು ಹೀಗೆ ತುದಿಯಲ್ಲಿ ಹೀಗೆ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಹೀಗೆ ಎಬ್ಬಿಸ್ಕೊಳ್ಬೇಕು. ಮತ್ತು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಹೀಗೆ ಉಲ್ಟಾ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂತು, ಸಾಫ್ಟಾಗಿ ಹೇಗಿದೆ. ಹೀಗೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಹೀಗೇನೂ ತಿನ್ಬೋದು, ಇಲ್ಲ ಡೋಕ್ಲ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ನಾನು ಇವತ್ತಿಲ್ಲಿ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಹೀಗೇ ಚಟ್ನಿ ಜೊತೆ ತಿನ್ಬೋದು. ನೋಡಿ, ಹೀಗೆ ಸಹ ತಿನ್ಬೋದು. ನಾನು ಇದನ್ನೀಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡೋಕ್ಕೆ ಒಂದು ಬೌಲ್ ತಗೊಂಡು ಅದಕ್ಕೆ ಇದನ್ನೆಲ್ಲ ಪುಡಿ ಮಾಡಿ ಹಾಕಬೇಕು ಸಣ್ಣ ಸಣ್ಣಕ್ಕೆ. ನೋಡಿ, ಎಲ್ಲ ಹೀಗಿದೆಲ್ಲ ಇದನ್ನು ಹೀಗೆ ಸಣ್ಣ ಸಣ್ಣಕ್ಕೆ, ಸ್ವಲ್ಪ ಬಿಸಿ ಇದೆ ಇನ್ನೂ ಕೂಡ, ತುಂಬ ಆರಬೇಕು. ನೀಟಾಗಿ ಆರಿಬಿಟ್ರೆ ಪುಡಿ ಪುಡಿಯಾಗಿ ಬರುತ್ತೆ. ಸ್ವಲ್ಪ ಈಗ ಆರಕ್ಕೆ ಬಿಟ್ಟು ಎರಡೆರಡು ಪೀಸ್ ಮಾಡಿ ಹಾಕಿಬಿಟ್ರೆ ಮತ್ತೆ ಆರುತ್ತೆ, ಮತ್ತೆ ಪುಡಿ ಪುಡಿ ಮಾಡ್ಬೋದು. ನೋಡಿ, ಇದ್ರಲ್ಲಿ ತರಕಾರಿ ಎಲ್ಲ ಹಾಕಿದ್ದೀವಿ, ಹೆಲ್ತಿಯಾಗಿರುತ್ತೆ. ಹೀಗೆ ಮಾಡಿ ಬಿಟ್ಬಿಟ್ರೆ ನೋಡಿ, ಹೀಗೆ ಆರಕ್ಕೆ ಕ್ಯಾಬೇಜ್ ಇದೆ, ಕ್ಯಾರೆಟ್ ಇದೆ, ನೀವು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬೋದು, ಬೇರೆ ಬೇರೆ ತರಕಾರಿ ಕೂಡ ಹಾಕ್ಕೊಳ್ಬೋದು. ಯಾವ ತರಕಾರಿ ಮಕ್ಕಳು ತಿನ್ನೋದಿಲ್ಲ ಅದನ್ನೆಲ್ಲ ಇದರಲ್ಲಿ ಹಾಕ್ಬೋದು. ಹೀಗೆ ಕೊಟ್ಟರೆ ಕೇಕ್ ಥರ ತಿಂತಾರೆ ಮಕ್ಕಳು. ಇದನ್ನೇ ಕೇಕ್ ಥರ ಕೊಟ್ಟರೆ ಸ್ವಲ್ಪ ಚಟ್ನಿ ಕೊಟ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ, ತಿಂತಾರೆ. ದೊಡ್ಡವ್ರಿಗೆ ಕೂಡ ಇಷ್ಟ ಆಗುತ್ತೆ. ಮಾಡಿ ನೋಡಿ. ಮತ್ತು ಈಗ ಉಪ್ಪಿಟ್ಟು ಮಾಡ್ತೀನಿ. ಇದು ಆರಲಿ ಸ್ವಲ್ಪ. ಹೀಗೆ ಹಾಂ ಹಾಂ ಬಿಡ್ಸಾಕ್ಬಿಟ್ರೆ ಆರುತ್ತೆ ಹೀಗೆ. ಆಗ ಬೇಗ ಪುಡಿ ಮಾಡ್ಬೋದು, ಉದುರುದ್ರಾಗಿ ಬರುತ್ತೆ ಆವಾಗ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ನಾನಿವಾಗ ಈರುಳ್ಳಿ ಹಾಕಿ ಮಾಡ್ತಾಯಿದ್ದೀನಿ. ನೀವು ಉಪವಾಸಕ್ಕೆ ಏನಾದರೂ ಏಕಾದಶಿಗೆಲ್ಲ ಮಾಡೋದಾದರೆ ಈರುಳ್ಳಿ ಹಾಕೋದು ಬೇಡ, ಹಾಗೆ ಮಾಡ್ಬೋದು. ಈರುಳ್ಳಿ ಹಾಕಲೇಬೇಕಂತೇನಿಲ್ಲ, ನಾನಿಲ್ಲೊಂಚೂರು ಹಾಕ್ತಾಯಿದ್ದೀನಿ. ಉಪವಾಸಕ್ಕಾದರೆ ಈರುಳ್ಳಿ ಹಾಕೋದು ಬೇಡ. ಟೊಮೆಟೊ ಹಾಕ್ತಾಯಿದ್ದೀನಿ, ಟೊಮೆಟೊ ಒಂದು ಹಾಕ್ಕೊಂಡ್ರೆ ಸಾಕು. ಮತ್ತು ಇದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಕೂಡ ಮಾಡ್ಬೋದು, ಇಡ್ಲಿ ಪ್ಲೇಟಲ್ಲಿ ಕೂಡ ಹೊಯ್ದ್ಬಿಟ್ಟು ಮಾಡ್ಬೋದು. ಆದರೆ ನಾನು ಇವತ್ತು ತೋರಿಸಿದ ರೀತಿಯಲ್ಲಿ ಮಾಡಿದ್ರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರ ಈ ರೀತಿ ಮಾಡಿ ತೋರಿಸ್ದೆ. ಕೇಕ್ ಕೇಕ್ ಟೈಪಲ್ಲಿ ಮಾಡಿದ್ದೀನಿ ಇವತ್ತು, ಅದು ಚೆನ್ನಾಗಿರುತ್ತೆ. ಈಗ ಉದ್ದಿನಬೇಳೆ ಎರಡು ಕ ಹಾಕ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದು ಬೇಡ ಇದಕ್ಕೆ, ಉದ್ದಿನಬೇಳೆ ಮಾತ್ರ. ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು, ಕರಿಬೇವನ್ನು ಹೀಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ತೆಗೆದು ಹೊರಗೆ ಹಾಕ್ಬಿಡ್ತಾರೆ, ಹೀಗೆ ಹಾಕಿದರೆ ಹೊಟ್ಟೆ ಒಳಗೆ ಹೋಗುತ್ತೆ. ಮತ್ತು ಹೆಸರು ಬೇಳೆ, ಹೆಸರು ಕಾಳು ಗ್ಯಾಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೋಸ್ಕರ ಒಂಚೂರು ಇಂಗು ಇದಿಷ್ಟನ್ನು ಹಾಕಿ ಕುಟ್ಕೊಳ್ಳೋಣ. ನೋಡಿ, ಉದ್ದಿನಬೇಳೆ ಆಯಿತು. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈರುಳ್ಳಿ ಚೂರು ಬೈತಿದ್ದಾಗೇ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಕೂಡ ಒಂದು ತೊಗೊಂಡಿದ್ದೀನಿ ನಾನು, ಸಣ್ಣಕ್ಕೆ ಹೆಚ್ಚಿ. ನೋಡಿ, ಒಂದು ಟೊಮೆಟೊ ಸಣ್ಣಕ್ಕೆ ಹೆಚ್ಚಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಕಲರ್ ಬರಲಿ, ಬರ್ತಿದ್ದಾಗೆ ಟೊಮೆಟೊ ಹಾಕ್ಕೊಳ್ಳೋಣ. ನಾನಿದು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ನೋಡಿ, ನಾನು ಎಷ್ಟು ಪುಡಿ ಮಾಡಿದ್ದೀನಿ. ಇಲ್ಲ ದಪ್ಪ ದಪ್ಪಕ್ಕೆ ಬೇಕಾದರೆ ಹಾಗೆ ತಿನ್ಬೋದು, ಇಲ್ಲ ಕೇಕ್ ರೀತಿ ತೋರಿಸಿದ್ನಲ್ಲ ಹಾಗೆ ತಿನ್ನೋದಾದರೆ ಚಟ್ನಿ ಜೊತೆ ತಿನ್ಬೋದು. ಇದು ಒಗ್ಗರಣೆ ಹಾಕೋದ್ರಿಂದ ಚಟ್ನಿ ಬೇಡ, ಉಪ್ಪಿಟ್ಟು ಮಾಡ್ತಾ ಇರೋದು ನಾನಿಲ್ಲಿ. ಈಗ ನೋಡಿ, ಟೊಮೆಟೊನೂ ಹಾಕ್ಬಿಡ್ತೇನೆ. ಈಗ ಟೊಮೆಟೊ ಒಂಚೂರು ಬೇಯಕ್ಕೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತೀನಿ, ಬೇಗ ಬೇಯುತ್ತೆ. ಆಲ್ರೆಡಿ ಅದಕ್ಕೆ ಉಪ್ಪು ಹಾಕಿದ್ದೀನಿ, ಇದಕ್ಕೆ ಮಾತ್ರ ಆಗೋಷ್ಟು ಉಪ್ಪು.
ನೋಡಿ, ಸ್ವಲ್ಪನೇ ಹಾಕ್ತಾ ಇರೋದು, ಅದಕ್ಕೆ ಕರೆಕ್ಟಾಗಿದೆ ಉಪ್ಪು. ನಾವು ಒಂದು ಸಲ ನೋಡ್ಕೊಳ್ಬೇಕು, ಉಪ್ಪು ಕರೆಕ್ಟ್ ಇಲ್ಲ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಒಂದೊಂದೇ ಕಡೆ ಉಳಿದೋಗ್ಬಿಡುತ್ತೆ. ನೋಡಿ, ಈ ಟೈಮ್ ಅದನ್ನು ಟೇಸ್ಟ್ ನೋಡಬೇಕು. ಕಟ್ ಮಾಡ್ತೀವಲ್ಲ ಆಗಲೇ ಒಂಚೂರು ಟೇಸ್ಟ್ ನೋಡಿ ಕರೆಕ್ಟಾಗಿದೆಯಾದರೆ ಬಿಟ್ಬಿಡಬೇಕು. ಸರಿ, ಸ್ವಲ್ಪ ಕಡಿಮೆ ಇತ್ತು ಅಂತಂದರೆ ಇದಕ್ಕೆ ಹಾಕ್ಕೊಳ್ಬೇಕು, ಜಾಸ್ತಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈಗ ನೋಡಿ ಆಯಿತು ಆಲ್ಮೋಸ್ಟ್. ತುಂಬ ಬೇಯಬೇಕಂತಿಲ್ಲ ಇದು, ತುಂಬ ಸ್ಮ್ಯಾಶ್ ಆಗಬೇಕಂತಿಲ್ಲ ಇದು ಟೊಮೆಟೊ ಎಲ್ಲನೂ. ಹಾಗೆ ಸಿಗ್ತಾಯಿದ್ರೆ ಬಾಯಿಗೆ ಚೆನ್ನ. ಮಾವಿನಕಾಯಿ ಕೂಡ ಹಾಕ್ಕೊಳ್ಬೋದು, ಹುಳಿ ಹುಳಿಯಾಗಿರುತ್ತೆ. ನಾನಿಲ್ಲಿ ನಿಂಬೆಹಣ್ಣು ಯೂಸ್ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ, ಅದಕ್ಕೋಸ್ಕರ ಮಾವಿನ ಹಣ್ಣು ಹಾಕಲಿಲ್ಲ, ಮಾವಿನಕಾಯಿ ಹಾಕಲಿಲ್ಲ. ಇಲ್ಲದ್ರೆ ಮಾವಿನಕಾಯಿ ಕೂಡ ತುರಿದು ಹಾಕ್ಕೊಂಡ್ರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಈಗ ನೋಡಿ ಇಷ್ಟಾಗಿದೆ. ಈಗ ನಾವು ಇದನ್ನು ಹಾಕ್ಬಿಡೋಣ, ಹೆಸರು ಕಾಳು. ಎಲ್ಲ ತರಕಾರಿಗಳೆಲ್ಲ ಇದೆಲ್ಲ ಹೆಲ್ತಿಯಾಗಿದೆ. ಹೆಸರು ಕಾಳು ಕೂಡ ಅಷ್ಟೇ ಹೆಲ್ತಿ. ನೋಡಿ, ಈಗ ಇದು ಹಾಕಿ ಏನು ತುಂಬ ಬೇಯಿಸ್ಬೇಕಂತಿಲ್ಲ, ಬಿಸಿ ಆದರೆ ಸಾಕು. ನಾವು ಯಾಕಂದರೆ ತಣ್ಣಗೆ ಮಾಡಿಬಿಟ್ಟಿದ್ದೀವಲ್ಲ ಪುಡಿ ಮಾಡುವಾಗ, ಸೊ ಬಿಸಿ ಬಿಸಿಯಾಗಿ ತಿನ್ನೋದಾದರೆ ಸ್ವಲ್ಪ ಬಿಸಿ ಆದರೆ ಆಯಿತು. ನೋಡಿ, ಎಣ್ಣೆ ಬೇಕಾದ್ರೆ ನೀವು ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿದ್ದೀನಿ. ನೋಡಿ, ತುಂಬ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ. ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತಂತ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲನೂ ಶೇರ್ ಮಾಡಿ ವಿಡಿಯೋವನ್ನು. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ನೋಡಿ, ಈಗ ಆಯಿತು. ಈಗ ನಿಂಬೆಹಣ್ಣೊಂದು ಹಿಂಡ್ಕೊಂಬಿಡೋಣ. ನಿಂಬೆಹಣ್ಣು ಹಿಂಡಿದ ಮೇಲೆ ಯಾವತ್ತೂ ಬಿಸಿ ಮಾಡಬಾರ್ದು, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೇನೆ. ನಿಂಬೆಹಣ್ಣು ಹಾಕಿದ ಕೂಡಲೇ ಇಳಿಸ್ಬಿಡಬೇಕು. ಈಗ ನಿಂಬೆಹಣ್ಣಲ್ಲಿ ಬೀಜ ಇದೆ, ಅದಕ್ಕೆ ನಾನು ಇದರಲ್ಲಿ ಹಿಂಡ್ಕೊಂಡು ಹಿಂಡ್ತಾ ಇದ್ದೇನೆ. ನೋಡಿ, ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ ನಾನು. ಆಫ್ ಮಾಡಿಬಿಟ್ಟೆ ಸ್ಟವನ್ನು, ಯಾಕೆಂದರೆ ನಿಂಬೆಹಣ್ಣು ಹಾಕಿದ್ಮೇಲೆ ಸ್ಟವ್ ಹಚ್ಚೋದು ಬೇಡ. ನೋಡಿ, ಹೀಗೆ ಎಲ್ಲದಕ್ಕೂ ಹರಡೋ ಥರ ಕಲಸಿಬಿಟ್ರೆ ರೆಡಿ. ಇಂಥ ಹೆಲ್ತಿ ಫುಡ್ಡನ್ನು ನೋಡಿದ್ದೀರಲ್ಲ, ಒಂದು ಲೈಕ್ ಕೊಡಿ. ಬೇಸಿಗೆಗೆ ಬೆಸ್ಟ್ ಫುಡ್ಡು. ಈರುಳ್ಳಿ ತೆಗೆದುಬಿಟ್ರೆ ಏಕಾದಶಿಗೂ ಬೆಸ್ಟ್ ಫುಡ್ಡು ಇದು. ಅಕ್ಕಿ ಹಾಕಿರೋದಿಲ್ಲ, ಈರು ಈರುಳ್ಳಿಯನ್ನು ತೆಗೆದುಬಿಟ್ರೆ ಆಗತ್ತೆ. ರವೆ ಹಾಕಿ ಮಾಡಿರುವಂಥದ್ದು, ರವೆ ಮತ್ತು ಹೆಸರು ಕಾಳು. ಉಪವಾಸಕ್ಕೂ ಕೂಡ ಇದು ಬೆಸ್ಟ್ ಫುಡ್. ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ, ಹೆಲ್ತಿಯಾದ ಹೆಸರು ಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.